ಪರ್ಫೆಕ್ಟ್ ಆಗಿರುವಂತಹ, ಹೂವಿಗಿಂತಲೂ ಮೆದು ಮೆದುವಾಗಿರುವಂತಹ, ಸೂಪರ್ ಆಗಿರುವಂತಹ ಪದರ ಚಪಾತಿಯನ್ನು ಅಥವಾ ಮೆದು ಚಪಾತಿಯನ್ನು ಚಿಟಿಕೆ ಹೊಡೆದಷ್ಟು ಸುಲಭದಲ್ಲಿ ಮಾಡಬೇಕಾ? ಹಾಗಾದರೆ ನನ್ನ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಲೋ, ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಅಡುಗೆ ಬರದವರಿಗೂ ಅಡುಗೆ ಬರುವವರಿಗೆ ಕೂಡ ಮೆದು ಮೆದುವಾಗಿರುವಂತಹ ಸೂಪರ್ ಆಗಿರುವಂತಹ ಹೂವಿನಂತಹ ಪದರ ಚಪಾತಿಯನ್ನು ಮಾಡುವಂಥ, ಪರ್ಫೆಕ್ಟಾಗಿ ಮಾಡುವಂಥ ಮತ್ತು ತುಂಬ ಸುಲಭವಾಗಿ ಮಾಡುವಂತಹ 7 ಟಿಪ್ಸನ್ನು ಹೇಳ್ತಾ ಇದ್ದೇನೆ ಒಂದೇ ವಿಡಿಯೋದಲ್ಲಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ಮೆದು ಪದರ ಚಪಾತಿಯನ್ನು ಮಾಡೋದಕ್ಕೆ ನಾನು ಒಂದು ಬೌಲಷ್ಟು ಹಿಟ್ಟನ್ನು, ಗೋಧಿ ಹಿಟ್ಟನ್ನು ತಗೊತಾ ಇದ್ದೇನೆ. ಮೊದಲನೆಯ ಟಿಪ್ಸ್ ಏನು ಅಂತಂದರೆ, ಗೋಧಿ ಹಿಟ್ಟು ತುಂಬ ನುಣ್ಣಗಿರಬೇಕು, ಅಂದರೆ ತುಂಬ ನೈಸಾಗಿರಬೇಕು. ಯೂಶ್ವಲಾಗಿ ನಾನು ಆಶೀರ್ವಾದವರದ್ದು ಗೋಧಿ ಹಿಟ್ಟನ್ನು ಉಪಯೋಗ ಮಾಡ್ತೀನಿ, ಅದು ತುಂಬ ಚೆನ್ನಾಗಿರುತ್ತೆ. ಈ ಗೋಧಿ ಹಿಟ್ಟನ್ನು ಒಂದು ಬೌಲಿಗೆ ಹಾಕ್ಕೊಳ್ಳಿ. ಅದಾದ ನಂತರ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದ್ಸರಿ ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲದಿದ್ದರೆ ನೀವು ಹಿಟ್ಟು ಕಲಸುವಂಥ ನೀರಿಗೆ ಉಪ್ಪನ್ನು ಹಾಕ್ಕೊಂಡು ಕಲಸ್ಕೊಂಡು ಆ ನೀರನ್ನು ಮಿಕ್ಸ್ ಮಾಡ್ಬೋದು. ಅಂದರೆ ಹಿಟ್ಟು ಕಲಸುವಾಗ ಡೈರೆಕ್ಟಾಗಿ ಹಾಕಿದರೂ ನಡೀತದೆ. ಈಗ ಎರಡನೇ ಟಿಪ್ಸ್ ಏನು ಅಂತಂದರೆ, ಇದನ್ನ ಮಿಕ್ಸ್ ಮಾಡೋದಕ್ಕೆ ನಮಗೆ ಒಂದು ಸ್ವಲ್ಪ ಮೊಸರು ಬೇಕಾಗುತ್ತೆ. ಒಂದು 2 ಚಮಚದಷ್ಟು ಮೊಸರು. ಇದು ಮೊಸರು ತುಂಬ ಫ್ರಿಜ್ಜಲ್ಲಿಟ್ಟ ಮೊಸರನ್ನು ಹಾಕಬೇಡಿ. ಫ್ರಿಜ್ಜಲ್ಲಿ ಏನಾದರೂ ಇಟ್ಟಿದ್ದರೆ ಹೊರಗಡೆ ತೆಗೆದಿಟ್ಟು ಹಾಕ್ಕೊಳ್ಳಿ. ಅಂದರೆ ನಮಗೆ ರೂಮ್ ಟೆಂಪ್ರೇಚರ್ ಏನಿರುತ್ತೆ, ಅಂದರೆ ನಾರ್ಮಲ್ ಆಗಿರುವಂಥ ಮೊಸರು ಬೇಕಾಗುತ್ತೆ. ಅದರಿಂದ ಫ್ರಿಜ್ಜಲ್ಲಿಟ್ಟಿದ್ರು ತೆಗೆದಿಟ್ಟು ಸ್ವಲ್ಪ ಹೊತ್ತು ನಂತರ ನಾವು ಹಾಕೋಬೇಕಾಗುತ್ತೆ 2 ಚಮಚದಷ್ಟು ಮೊಸರು. ಮೂರನೇ ಟಿಪ್ಸ್ ಏನು ಅಂತಂದರೆ, ಕಲಸೋದಕ್ಕೆ ಯಾವಾಗಲೂ ಉಗುರು ಬೆಚ್ಚಗಿನ ನೀರನ್ನೇ ಉಪಯೋಗ ಮಾಡಬೇಕು. ಒಂದು ಬೌಲಷ್ಟು ಹಿಟ್ಟನ್ನು ಕಲಸೋದಕ್ಕೆ ನಮಗೆ ಅರ್ಧ ಬೌಲಷ್ಟು ನೀರು. ಆ ಅರ್ಧ ಬೌಲಲ್ಲಿ ಅರ್ಧದಷ್ಟು ನೀರನ್ನು ನಾವು ಫಸ್ಟ್ ಹಾಕಿ ಒಂದು ರೌಂಡು ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಹಿಟ್ಟನ್ನು ಒದ್ದೆ ಮಾಡ್ಕೋಬೇಕಾಗುತ್ತೆ. ಮಿಕ್ಕಿದ ಅರ್ಧ ಭಾಗದಷ್ಟು ನೀರನ್ನು ನಾವು ಆಮೇಲೆ ಹಾಕಿ ಚೆನ್ನಾಗಿ ನಾದ್ಕೊಳ್ಳುವಂಥದ್ದು. ಇವಾಗ ಹಿಟ್ಟು ಅಂಟು ಬರೋ ಥರ ನಾದ್ಕೋಬೇಕಾಗುತ್ತೆ. ಕರೆಕ್ಟಾಗಿ ಒಂದು ಬೌಲ್ ಹಿಟ್ಟಿಗೆ ಅರ್ಧ ಬೌಲಷ್ಟು ನೀರು ಸಾಕಾಗುತ್ತೆ. ಮೊಸರು ಹಾಕಿರೋದ್ರಿಂದ ಸ್ವಲ್ಪ ಕಮ್ಮಿ ಆದರೂ ನಡೆಯುತ್ತದೆ, ನೋಡಿಕೊಂಡು ಚೆಕ್ ಮಾಡ್ಕೊಳ್ಳಿ. ಆದರೆ ಏನಂತಂದರೆ ಹಿಟ್ಟು ಕೈಗೆ ಅಂಟೋ ಥರ ನೀವು ಇದನ್ನ ಕಲಿಸ್ಕೋಬೇಕು. ಫಸ್ಟ್ ರೌಂಡ್ ಕಲಿಸ್ಕೊಳ್ಳುವಾಗ ಹಿಟ್ಟು ಕೈಗೆ ಅಂಟೋ ಥರ ಇರಬೇಕು ನೋಡಿ, ಈ ಥರ. ಈಗ ನಾಲ್ಕನೇ ಟಿಪ್ಸ್ ಏನು ಅಂತಂದರೆ, ಒಂದು ರೌಂಡ್ ನಾದ್ಕೊಂಡಾದ ನಂತರ ಮತ್ತು ಕೊನೆಯದಾಗಿ ಒಂದು ಚಮಚದಷ್ಟು ಅಡುಗೆ ಎಣ್ಣೆನ ಉಪಯೋಗ ಮಾಡಿಕೊಂಡು ನಾವು ಮತ್ತೆ ತುಂಬ ಚೆನ್ನಾಗಿ ನಾದ್ಕೋಬೇಕು. ನಾನು ತೆಂಗಿನೆಣ್ಣೆನ ಉಪಯೋಗ ಮಾಡಿದ್ದೇನೆ, ಯಾಕಂತಂದರೆ ಯೂಶ್ವಲಾಗಿ ನಾವು ತೆಂಗಿನೆಣ್ಣೆಯಲ್ಲೇ ಅಡುಗೆ ಮಾಡುವಂಥದ್ದು. ನೀವು ಅಡುಗೆ ಮಾಡೋ ಬೇರೆ ಯಾವುದೇ ಎಣ್ಣೆ ಇದ್ದರೂ ಒಂದು ಚಮಚದಷ್ಟು ಕೊನೆಯದಾಗಿ ಹಾಕ್ಕೊಂಡು ತುಂಬ ಚೆನ್ನಾಗಿ ಕೈಯಲ್ಲಿ ಒತ್ಬಿಟ್ಟು ನಾದ್ಕೋಬೇಕು. ನೋಡಿ, ಈ ಥರ ಹಿಟ್ಟು ತುಂಬ ಮೆತ್ತಗಾಗಬೇಕು. ಎಷ್ಟು ಹಿಟ್ಟು ಮೆತ್ತಗಾಗಿ ನೀವು ಪರ್ಫೆಕ್ಟಾಗಿ ನಾದ್ತೀರೋ ಅಷ್ಟು ಸೂಪರಾಗಿ ಮೆದು ಚಪಾತಿ ಬರುತ್ತೆ. ಒಂದು 3-4 ನಿಮಿಷ ಚೆನ್ನಾಗಿ ನಾದಿದ ನಂತರ ಕೊನೆಯದಾಗಿ ಕೈಗೆ ಎಣ್ಣೆ ಸವರಿ ಹಿಟ್ಟಿನ ಮೇಲೆ ಸವರಿ ಇದನ್ನು ಮುಚ್ಚಿ ನಾವೊಂದು 10ರಿಂದ 15 ನಿಮಿಷ ಬಿಡ್ಬೋದು. ಅರ್ಜೆಂಟ್ ಇದೆ ಅಂತ ಅಂದರೆ 10 ನಿಮಿಷ ಸಾಕು. ಇದು ನಾನು ಕೊಡ್ತಾ ಇರುವಂತಹ 5ನೇ ಟಿಪ್ಸ್. ನೀವು 10ರಿಂದ 15 ನಿಮಿಷ ಹಿಟ್ಟನ್ನು ನೆನೆಯಲಿಕ್ಕೆ ಬಿಟ್ಟರೆ ಮೆತ್ತಗಿರುವಂತಹ ಚಪಾತಿಯನ್ನು ಮಾಡ್ಬೋದು. ಇವಾಗ ಚಪಾತಿಯನ್ನು ನಾವು ಲಟ್ಟಿಸ್ಕೊಳ್ಳುವಂಥದ್ದು. ಲಟ್ಟಿಸುವಾಗಲೂ ಕೂಡ ಒಂದು ಟಿಪ್ಸನ್ನು ಹೇಳ್ತೀನಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಉಂಡೆ ಮಾಡುವಾಗ ಕೂಡ ಅಷ್ಟೇ, ಯಾವುದೇ ಕ್ರ್ಯಾಕ್ ಇರೋದಾಗೆ ನಾವು ತುಂಬಾ ನೋಡಿಕೊಂಡು ರೌಂಡಾಗಿ ಈ ಥರ ಉಂಡೆನ ರೆಡಿ ಮಾಡ್ಕೋಬೇಕು. ಎಲ್ಲ ಉಂಡೆನ ರೆಡಿ ಮಾಡ್ಕೊಂಡಾದ ನಂತರ ಇವಾಗ ನಾವು ಒಣ ಹಿಟ್ಟಿಗೆ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಒಣ ಹಿಟ್ಟು ಹಾಕಬಾರ್ದು, ಯಾಕಂತಂದರೆ ಚಪಾತಿ ಗಟ್ಟಿಯಾಗುತ್ತೆ. ಸ್ವಲ್ಪನೇ ಒಣ ಹಿಟ್ಟು ಹಾಕ್ಕೊಂಡು ಅಥವಾ ಮೇಲ್ಗಡೆ ಎಣ್ಣೆ ಸವರಿನೂ ನೀವು ಲಟ್ಟಿಸ್ಕೋಬೋದು. ಒಣ ಹಿಟ್ಟು ಅಥವಾ ಎಣ್ಣೆ ಯಾವುದಾದ್ರೂ ಆಗುತ್ತೆ. ಒಂದು ರೌಂಡ್ ಈ ಥರ ಲಟ್ಟಿಸ್ಕೊಂಡಾದ ನಂತರ ಇವಾಗ ಪದರ ಚಪಾತಿ ಮಾಡ್ಕೋಬೇಕು ಅಂತಂದರೆ ಸ್ವಲ್ಪ ಎಣ್ಣೆನ ಮೇಲ್ಗಡೆ ಹರಡ್ಕೋಬೇಕು. ಒಂದು ರೌಂಡ್ ಮಡಿಸಿಬಿಟ್ಟು ಮತ್ತೊಂದು ರೌಂಡು ಈ ಲೇಯರ್ ಮೇಲೂ ಒಂದು ರೌಂಡ್ ಸ್ವಲ್ಪ ಎಣ್ಣೆನ ಸವರ್ಬೋದು, ಅಥವಾ ನೀವು ತುಪ್ಪ ಬೇಕಾದ್ರೂ ಉಪಯೋಗ ಮಾಡ್ಬೋದು. ಇವಾಗ ಇನ್ನೊಂದು ಫೋಲ್ಡ್ ಮಾಡ್ಕೋಬೇಕು ನೋಡಿ, ಹೀಗೆ ಹೀಗೆ ಮೇಲ್ಗಡೆಯಿಂದ ಮತ್ತೊಂದು ಚೂರು ಲೈಟಾಗಿ ಎಣ್ಣೆ ಅಥವಾ ತುಪ್ಪನ ಸವರ್ಕೊಂಡು ನಾವು ಲಟ್ಟಿಸ್ಕೊಳ್ಳುವಂಥದ್ದು. ಜಾಸ್ತಿ ಏನು ಎಣ್ಣೆ ಉಪಯೋಗ ಮಾಡಬೇಕಾಗಿಲ್ಲ. ನೋಡಿ ಎಷ್ಟು ತುಂಬ ಮೆತ್ತಗೆ ಚಪಾತಿ ಬರಬೇಕು ಅಂತಂದರೆ ತುಪ್ಪ ಅಥವಾ ಎಣ್ಣೆನ ನಾವು ಉಪಯೋಗ ಮಾಡಬೇಕಾಗುತ್ತೆ. ತುಂಬ ಉಪಯೋಗ ಮಾಡೋದು ಬೇಡ. ನೋಡಿ ಇವಾಗ ರೌಂಡಾಗಿ ಪದರ ಚಪಾತಿಯನ್ನು ಲಟ್ಟಿಸ್ಕೊಳ್ಳಿ. ಲಟ್ಟಿಸ್ಕೊಳ್ಳುವಾಗ ಏನು ಅಂತಂದರೆ ತುಂಬ ಪ್ರೆಷರ್ ಹಾಕಿ ಲಟ್ಟಿಸ್ಕೋಬೇಡಿ, ಯಾಕಂತ ಅಂದರೆ ಜಾಸ್ತಿ ಪ್ರೆಷರ್ ಹಾಕಿ ಲಟ್ಟಿಸ್ಕೊಂಡ್ರೆ ಚಪಾತಿ ಉಬ್ಬಿ ಬರಲ್ಲ. ಒಂದ್ಸರಿ ಲಟ್ಟಿಸಿ ಆದ ನಂತರ ತವನ ತುಂಬ ಅಥವಾ ಕಾವಲಿಯನ್ನು ತುಂಬ ಚೆನ್ನಾಗಿ ಕಾಯಿಸಬೇಕು. ಚಪಾತಿಯನ್ನು ಕಾಯಿಸುವಾಗ ತವ ಕಂಪ್ಲೀಟಾಗಿ ಬಿಸಿಯಾಗಿದ್ರೇ ಚಪಾತಿ ಸೂಪರಾಗಿ ಬರುವಂಥದ್ದು. ಲೈಟಾಗಿ ಮೇಲ್ಗಡೆ ತುಪ್ಪ ಸವರ್ಕೊಂಡು ಚಪಾತಿನ ಹಾಕ್ಕೊಂಡು ಮೇಲ್ಗಡೆಯಿಂದ ಒಂದು ಲೇಯರ್ ಮತ್ತೊಂದು ಚೂರು ತುಪ್ಪ ಸವರ್ಕೊಂಡು ನಾವು ಮಗುಚಿ ಹಾಕಬೇಕು. ಏನಂತಂದರೆ ಒಂದು ಸೈಡಲ್ಲಿ ಜಾಸ್ತಿ ಕಾಯಲಿಕ್ಕೆ ಬಿಡಬೇಡಿ. ಬರೀ ಒಂದು 3ರಿಂದ 4 ನಿಮಿಷದ ಒಳಗಡೆ ನೀವು ಮಗಚಿ ಹಾಕ್ತಾ ಇರಬೇಕು. ಇಲ್ಲದಿದ್ದರೆ ಏನಾಗುತ್ತೆ ಅಂತಂದರೆ ಚಪಾತಿ ಗಟ್ಟಿ ಆಗುತ್ತೆ. ಇದು ನಾನು ಕೊಡ್ತಾ ಇರುವಂತಹ 6ನೇಯ ಟಿಪ್ಸ್. ಕಾಯಿಸುವಾಗ ತವ ತುಂಬ ಚೆನ್ನಾಗಿ ಬಿಸಿಯಾಗಿರಬೇಕು. ಬಿಸಿಯಾದ ನಂತರ ಸ್ವಲ್ಪ ತುಪ್ಪ ಸವರ್ಕೊಂಡು ಚಪಾತಿ ಹಾಕಿದ ನಂತರ ನಾವು ಅವಾಗವಾಗ ಮಗುಚಿ ಹಾಕಿ ಕಾಯಿಸ್ತಾ ಇರಬೇಕು. ಒಂದು ಕಡೆ ತುಂಬ ಚೆನ್ನಾಗಿ ಕಾಯಿಲಿ ಅಂತ ಅಂದ್ಬಿಟ್ಟು ಬಿಟ್ಬಿಟ್ರೆ ಚಪಾತಿ ಗಟ್ಟಿಯಾಗುತ್ತೆ. ಬರೀ ಒಂದು 2ರಿಂದ 3 ಸೆಕೆಂಡ್ ಒಂದು ಸೈಡ್ ಕಾಯಲಿಕ್ಕೆ ಬಿಟ್ಟು ಮತ್ತೆ ಮಗುಚಿ ಹಾಕಿ ಕಾಯಿಸಬೇಕು. ನಿಮಗೆ ಪೂರ್ತಿಯಾಗಿ ಕಾದಿದೆ ಚೆನ್ನಾಗಿ ಅಂತಂದಾದ ನಂತರ ನಾವಿದನ್ನ ತೆಗೆದು ಬಿಡ್ಬೋದು. ನೋಡಿ ಎಷ್ಟು ಪರ್ಫೆಕ್ಟಾಗಿ ಸೂಪರಾಗಿ ಉಬ್ಬಿ ಬಂದಿರುವಂತಹ ಮೆದು ಮೆದು ಚಪಾತಿ ರೆಡಿಯಾಗಿದೆ ಅಂತ. ಇವಾಗ ಇನ್ನೊಂದು ಏನು ಅಂತಂದರೆ ಚಪಾತಿ ದಿನ ಪೂರ್ತಿ ಮೆತ್ತಾಗಿರಬೇಕು ಅಂತಂದರೆ ಅದನ್ನ ನೀವು ಕಾಯಿಸಿದ ಕೂಡಲೇ ಹಾಟ್ ಬಾಕ್ಸಲ್ಲಿ ಹಾಕಿ ಇಡುವಂಥದ್ದು. ಯಾವಾಗಲೂ ಓಪನ್ ಆಗಿ ಚಪಾತಿಯನ್ನು ಇಡಬಾರ್ದು, ಚಪಾತಿ ಗಟ್ಟಿಯಾಗುತ್ತೆ. ನೀವು ಹಾಟ್ ಬಾಕ್ಸಲ್ಲಿ ಹಾಕಿ ಮುಚ್ಚಿ ಇಟ್ಬಿಟ್ರೆ ಚಪಾತಿ ಎಷ್ಟೊತ್ತಾದರೂ ಕೂಡ ತುಂಬ ಮೆತ್ತಗಿರುತ್ತೆ, ದಿನ ಪೂರ್ತಿ ತುಂಬ ಮೆತ್ತಗಿರುತ್ತೆ.
ಪರ್ಫೆಕ್ಟಾಗಿರುವಂಥ ಮೆದು ಚಪಾತಿ ಮಾಡುವಂಥ ಎಲ್ಲ 7 ಟಿಪ್ಸನ್ನು ಹೇಳಿದ್ದೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.